ಒಂದೆಡೆ ಗುಡ್ಡಗಳ ಸಾಲು, ಒಂದೆಡೆ ಪುಟ್ಟ ಅರಣ್ಯ, ನೀರು ತುಂಬಿ ಕಂಗೊಳಿಸುತ್ತಿರುವ ಕೆರೆ, ಅಡಿಕೆ, ತೆಂಗು, ತೂಗುವ ಬಾಳೆ, ವಾಲಾಡೋ ಭತ್ತದ ತೆನೆಗಳು, ಕಾಕಡ, ಕನಕಾಂಬರ, ಹಲವಾರು ಬಣ್ಣದ ಹೂಗಳ ಗದ್ದೆಗಳು, ಊರ ಮುಂದಿನ ಹನುಮಪ್ಪನ ಗುಡಿ, ಊರ ತಾಯಿ ಮಾರವ್ವನ ಗುಡಿ, ನಾಡದೇವಿ ರೂಪವತಿ ಚೌಡಮ್ಮನ ಗುಡಿ, ನಾವೆಲ್ಲ ಹಾಡಿ ಕಲಿತ ಸರ್ಕಾರಿ ಶಾಲೆ, ಸಂಜೆಯ ಬಣ್ಣದ ಆಕಾಶ, ಹಾರಾಡು ಹಕ್ಕಿಗಳು, ಹೀಗೆ ವರ್ಣನೆಗೆ ನಿಲುಕದ ಹಾಗೆ ನಾವು ಕಂಡ ಭೂಲೋಕದ ಸ್ವರ್ಗವೆಂದರೆ ಅದು ನಮ್ಮೂರೇ. ಹಚ್ಚ ಹಸಿರಿನ ಪ್ರಕೃತಿಯ ಮಧ್ಯೆ ಇರುವ ಊರು ರಂಗಾಪುರ. ಈಗ ಕೇಳಿ, ನಾ ಹೇಳ ಬಂದದ್ದು ಈ ಊರಿನ ಒಂದು ಶಕ್ತಿ, ನಮ್ಮೆಲ್ಲರ ಭಕ್ತಿ ಮತ್ತು ನಂಬಿಕೆಯಾಗಿರುವ ಸ್ವಾಮಿ ಹನುಮಪ್ಪನ ಬಗ್ಗೆ. ಹಲವಾರು ವರ್ಷಗಳ ಹಿಂದೆ ನಮ್ಮ ಹಿರಿಯರೆಲ್ಲರೂ ಸೇರಿ ಹನುಮ ದೇವರಿಗೆ ಚಿಕ್ಕದಾಗಿ ಚೊಕ್ಕದಾಗಿ ಪೂಜೆ ಹಾಗೂ ಅನ್ನದಾಸೋಹ ಕಾರ್ಯಕ್ರಮವನ್ನು ಶುರು ಮಾಡುತ್ತಾರೆ. ಪ್ರತಿ ವರುಷದ ಕೊನೆಯಲ್ಲಿ ಬರುವಂತಹ ಹನುಮ ಜಯಂತಿಯಂದು ನಡೆಸುತ್ತಾ ಬಂದಿದ್ದಾರೆ. ಕಡಿಮೆ ಅಂಕಿ ಜನಗಳಲ್ಲಿ ಶುರುವಾದ ಈ ಹಬ್ಬವು ಇಂದು ಗರಿಷ್ಠ ಮಟ್ಟದ ಕಡೆ ಸಾಗುತ್ತಾ ಬಂದಿದೆ. ಇಂದಿಗೂ ವರುಷದಿಂದ ವರುಷಕ್ಕೆ ಜನಸಂಖ್ಯೆ ಹೆಚ್ಚುತ್ತಲೇ ಇದೆ. ಎಲ್ಲವೂ ನಮ್ಮ ಹನುಮಪ್ಪನ ಆಶೀರ್ವಾದವೇ ಸರಿ.
ಈ ಮಧ್ಯೆ ಬಾಲ್ಯದಿಂದಲೇ ಈ ಪವಿತ್ರ ಆಚರಣೆಯನ್ನು ಕಣ್ಣಾರೆ ನೋಡುತ್ತಾ ಬೆಳೆದ ಕೆಲ ಯುವಕರು ಬಾಹ್ಯ ಜಗತ್ತಿನಲ್ಲಿ ಕಂಡ ಆ ಜಾತ್ರೆಗಳು, ಸಂಸ್ಕೃತಿಗಳು ಮತ್ತು ಅಚ್ಚುಮೆಚ್ಚಿನ ಆಚರಣೆಗಳಿಂದ ಸ್ಫೂರ್ತಿ ಪಡೆದು ತಮ್ಮ ಊರಿನಲ್ಲೂ ಒಂದು ದೊಡ್ಡ ಹಬ್ಬವನ್ನು ನಿರ್ಮಿಸುವ ಕನಸು ಕಾಣುತ್ತಾರೆ. ಅದೇ ಪ್ರೇರಣೆಯಿಂದ ಹುಟ್ಟಿದ್ದೇ ಟೀಮ್ ಬಜರಂಗಿ. ಅದು ತಮ್ಮ ಊರಿಗಾಗಿ, ತಮ್ಮ ದೇವರಿಗಾಗಿ, ಒಗ್ಗಟ್ಟಿಗಾಗಿ ಹುಟ್ಟಿದ ಒಂದು ಯುವಶಕ್ತಿ. ಈ ಯುವಶಕ್ತಿಯ ಸಂಕಲ್ಪದಿಂದ ಹುಟ್ಟಿದ ಹಬ್ಬವೇ ನಮ್ಮ ನಿಮ್ಮೆಲ್ಲರ ಇಂದಿನ Hanumothsava. ಇದು ಕೇವಲ ಹೆಸರು ಬದಲಾವಣೆಯಲ್ಲ, ಒಂದು ಸರಳ ಆಚರಣೆಯನ್ನು ಸಾಂಸ್ಕೃತಿಕ ಉತ್ಸವವನ್ನಾಗಿಸುವ ಹೊಸ ಹೊಣೆಗಾರಿಕೆ. ಇಂದಿನ ಹಬ್ಬ ಮಕ್ಕಳು ತಮ್ಮಲ್ಲಿರುವ ಕಲೆ, ಪ್ರತಿಭೆ ಹಾಗೂ ಆತ್ಮವಿಶ್ವಾಸವನ್ನು ಅರಳಿಸಿಕೊಳ್ಳುವ ಮಹತ್ವದ ವೇದಿಕೆ. ಈ ಚಿಕ್ಕ ವೇದಿಕೆಯೇ ಅವರ ಬದುಕಿನ ಮೊದಲ ಮೆಟ್ಟಿಲು, ಮೊದಲ ಚಪ್ಪಾಳೆ, ಮೊದಲ ಜಯ, ಮೊದಲ ಆತ್ಮವಿಶ್ವಾಸ.
ಈ ಕಾರ್ಯಕ್ರಮ ಕೇವಲ ಮನರಂಜನೆ ಅಷ್ಟೇ ಅಲ್ಲ, ಮುಂದಿನ ಪೀಳಿಗೆಯ ಪ್ರತಿಭೆಯನ್ನು ಪೋಷಿಸುವ, ಪ್ರೋತ್ಸಾಹಿಸುವ ಒಂದು ಸ್ಫೂರ್ತಿದಾಯಕ ಉತ್ಸವ. ಒಮ್ಮೆ ಸರಳವಾಗಿ ನಡೆದಿದ್ದ ಮೆರವಣಿಗೆ ಇಂದು ಭಕ್ತಿಯ ವೈಭವವನ್ನು ಹೊತ್ತ ಅದ್ಧೂರಿ ಶೋಭಾಯಾತ್ರೆಯಾಗಿ ಪರಿವರ್ತನೆಗೊಂಡಿದೆ. ಈ ಹಬ್ಬದ ಯಶಸ್ಸಿಗಾಗಿ ಶ್ರಮಿಸುವ ಪ್ರತಿಯೊಂದು ಕೈ ಈ ಊರಿನ ಹೆಮ್ಮೆ, ಈ ಹಬ್ಬದ ಶಕ್ತಿ. ಸ್ವಾಮಿಯ ಅನುಗ್ರಹ, ನಿಮ್ಮೆಲ್ಲರ ಸಹಕಾರ ಹಾಗೂ ಪ್ರೋತ್ಸಾಹ ನಮ್ಮ ಜೊತೆಯಲ್ಲಿದ್ದರೆ ಈ ಉತ್ಸವವನ್ನು ಇನ್ನಷ್ಟು ಅದ್ಧೂರಿಯಾಗಿ, ಇನ್ನಷ್ಟು ವಿಜೃಂಭಣೆಯಿಂದ ಆಚರಿಸಲು ನಾವು ಸದಾ ಸಿದ್ಧರಿದ್ದೇವೆ. ಇದು ನಮ್ಮ ಹಬ್ಬ, ನಮ್ಮೂರಿನ ಹೆಮ್ಮೆ, ನಮ್ಮ Hanumothsava. ಜೈ ಹನುಮಾನ್, ಜೈ ಶ್ರೀರಾಮ್.